ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ನಿಂತು ಅನ್ಯಾಯದ ವಿರುದ್ಧ ಗಟ್ಟಿಯಾಗಿ ನಿಂತು ಎಷ್ಟೋ ದಶಕಗಳ ಕಾಲ ಕೆಲಸ ಮಾಡಿದ್ರೆ ದೊಡ್ಡ ಪ್ರಮಾಣದ ಪರಿವರ್ತನೆ ಸಾಧ್ಯ ಉಂಟಿದೆ. ನಮಗೆ ಯಾರನ್ನ ಫೈಟ್ ಮಾಡ್ತಾ ಇದ್ದೀವಿ ಈ ಬೇರೆ ಬೇರೆ ಈ ಮೈನಿಂಗ್ ಲಾಬೀಸ್ ಅಂದ್ರೆ ಬಹಳ ದುಡ್ಡಿದೆ, ಹೆದರ್ಸೋದು ಬೆದರ್ಸೋದು ಮಾಡೋ ಸಾಧ್ಯತೆಗಳಿದೆ, ಎಷ್ಟೋ ರಾಜಕೀಯ ಕನೆಕ್ಷನ್ಗಳಿದೆ, ಎಷ್ಟೋ ಬೇರೆ ಬೇರೆ ರೀತಿ ಅವರು ಎಲ್ಲ ರೀತಿ ಪ್ರಭಾವಿಗಳು. ಅವ್ರ ವಿರುದ್ಧ ಧ್ವನಿ ಇಲ್ಲ ಅಂತ ಅಲ್ಲ, ಅವ್ರ ವಿರುದ್ಧ ಧ್ವನಿ ಇದೆ, ಬಟ್ ಆ ಧ್ವನಿಗಳನ್ನ ಎಷ್ಟೋ ರೀತಿ ಧ್ವಂಸ ಮಾಡೋ ಸಾಧ್ಯತೆಗಳಿರುತ್ತೆ. ಸೊ ನಮಗೆ ಬಹಳ ಮುಖ್ಯವಾಗಿ ಗಟ್ಟಿ ಕಾಳುಗಳಾಗಿ ರಮೇಶ್ ಅವರಾಗಿರ್ಬೋದು, ಇಲ್ಲಿರೋ ಅನೇಕರೆಲ್ಲ ನಾವು ನಿಂತ್ಕೊಂಡು ನಾವು ಒಂದು ಪರ್ಯಾಯವಾದ ಒಂದು ಶಾರ್ಟ್ ಟರ್ಮು ಬೇಕಾಗತ್ತೆ. ಶಾರ್ಟ್ ಟರ್ಮ್ ಅಂದ್ರೆ ಈ ತರ ಸಂವಾದಗಳು ಮಾಡಿ ನಾವು ಜನಜಾಗೃತಿ ಮೂಡಿಸೋದು ಬೇಕಾಗತ್ತೆ. ಲಾಂಗ್ ಟರ್ಮ್ ಬೇಕಾಗತ್ತೆ. ಲಾಂಗ್ ಟರ್ಮ್ ಅನ್ನೋದು ಒಂದು ಗಟ್ಟಿಯಾದ ಒಂದು ಶಕ್ತಿಯಾದ ಒಂದು ಪರ್ಯಾಯ ರಾಜಕೀಯ ಶಕ್ತಿ. ಆ ಪರ್ಯಾಯ ರಾಜಕೀಯ ಶಕ್ತಿನಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಮೈನಿಂಗ್ ಲಾಬೀಸ್ ಅವರ ಮೇಲೆ ರಾಜ್ಯ ಮಟ್ಟದಲ್ಲಿ ಏನೇನ್ ನಡೀತಾ ಇದೆ ಅದು ಒಂದು ಆ ಮೈನಿಂಗ್ ಲಾಬೀಸ್ಗಳ ಮೇಲೆ ನಾವು ಹೆಂಗೆ ಒಂದು ಕಡಿವಾಣ ಹಾಕಬಹುದು ರಾಜ್ಯ ಮಟ್ಟದಲ್ಲಿ, ಅದು ನಮ್ಮ ಬಹಳ ಮುಖ್ಯವಾದ ನಮ್ಮ ವಿಚಾರದ ಅಡಿಯಲ್ಲಿ ಇದ್ದೇ ಇರುತ್ತೆ. ಸೊ ಇದನ್ನು ಶಾರ್ಟ್ ಟರ್ಮ್ ಮಾಡ್ತಾ ಇದೀವಿ, ಲಾಂಗ್ ಟರ್ಮ್ ಮಾಡ್ತಾ ಇದೀವಿ, ಒಂದು ದೊಡ್ಡ ಪ್ರಮಾಣದ ಮೂವ್ಮೆಂಟ್ ಅಲ್ಲೂ ಕಟ್ತಾ ಇದೀವಿ. ಬಹಳ ಜನರಿಗೆ ಈ ವಿಚಾರದಲ್ಲಿ ಆಕ್ರೋಶ ಇದೆ, ಬಟ್ ಅವ್ರ ಅವ್ರ ಜನರ ಜೀವನದ ಜಂಜಾಟ ಬಿಟ್ಟು ಬರಕ್ಕಾಗಿ ನಮ್ ಜೊತೆ ನಿಂತ್ಕೊಳಕ್ಕಾಗಲ್ಲ. ನಾವೆಲ್ಲ ನಿಂತ್ಕೊಂಡು ನಾವು ಖಂಡಿತ ನಾವು ಕೆಲವರು ನಾವು ಆರು ಜನ ಇರ್ಬೋದು, ಬಟ್ ಇದು ಬಹುಶಃ ಕೋಟ್ಯಾಂತರ ಜನರ ಒಂದು ಕೂಗನ್ನ ನಾವು ಅದನ್ನ ನಿಮ್ ಮುಂದೆ ಆಂಪ್ಲಿಫೈ ಮಾಡಿರ್ತಾ ಇದೀವಿ. ಸೊ ಅದನ್ನ ಪೂರದ ಇದು ಹೋರಾಟ, ಇದು ಬರೀ ಒಂದು ದಿನದಷ್ಟೇ ಅಲ್ಲ, ಇದು ಬಹಳ ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾನು ಇದಕ್ಕೆ ಸೇರಿ ಇದಕ್ಕೆ ಏನಾದ್ರು ಶಕ್ತಿ ತುಂಬಿಸಕ್ ಸಾಧ್ಯ ಇದೆ ಅಂದ್ರೆ ಅದನ್ನ ಜೀವಪೂರ ಮುಂದುವರಿಸ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.